Taste Daily. Taste the Daily.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ವಿದೇಶಿ ಹಣವನ್ನ ಬಳಕೆ ಮಾಡಲಾಗಿದೆ ಅನ್ನುವಂಥ ಆರೋಪ. ಪ್ರಾಥಮಿಕ ಮಾಹಿತಿ ಸಂಗ್ರಹಕ್ಕೆ ಮುಂದಾಗ್ತಾ ಇದೆ ED. ಯೂಟ್ಯೂಬರ್ಗಳ ಖಾತೆಗಳ ಪರಿಶೀಲನೆಗೆ ಮುಂದಾಗಿರುವಂಥದ್ದು ED. ಯೂಟ್ಯೂಬರ್ಗಳಿಗೆ ವಿದೇಶಿ ಫಂಡಿಂಗ್ ಬಂದಿದೆ ಅಂತ ಆರೋಪಿಸಿದ ಬಿಜೆಪಿ. ಯೂಟ್ಯೂಬರ್ಗಳ ಜೊತೆಗೆ ಹೋರಾಟಗಾರರ ಬ್ಯಾಂಕ್ ಖಾತೆಗಳನ್ನು ಕೂಡ ಪರಿಶೀಲನೆಯನ್ನ ಮಾಡಲಾಗತ್ತೆ. 5 ವರ್ಷಗಳ ಬ್ಯಾಂಕ್ ವಹಿವಾಟಿನ ಮೇಲೆ ಕಣ್ಣಿಟ್ಟಿರುವಂಥದ್ದು ED. ಯೂಟ್ಯೂಬರ್ಗಳು ಹೋರಾಟಗಾರರ ಬ್ಯಾಂಕ್ ಖಾತೆಯ ವಿವರವನ್ನ ನೀಡುವಂತೆ ಪತ್ರ ಬರೆಯಲಾಗಿದೆ. ವಿವರ ನೀಡುವಂತೆ ಬ್ಯಾಂಕ್ಗಳಿಗೆ ಪತ್ರವನ್ನ ಬರೆದಿರುವಂತಹ ED ಅಧಿಕಾರಿಗಳು ಪ್ರಾಥಮಿಕ ತನಿಖೆಯಲ್ಲಿ ಸಾಕ್ಷ್ಯಗಳು ಸಿಕ್ಕಿದ್ರೆ ಕೇಸನ್ನ ದಾಖಲು ಮಾಡಲಾಗತ್ತೆ. ದಾಖಲೆ ಸಿಕ್ಕರೆ ದೂರನ್ನ ದಾಖಲಿಸಿ ನೋಟಿಸನ್ನ ನೀಡಿರುವಂತ ED. ನೋಡಿ, ಈ ಪ್ರಕರಣದಲ್ಲಿ ನಾನಾ ರೀತಿಯಾದಂಥ ಅನುಮಾನಗಳು ವ್ಯಕ್ತ ಆಗಿದೆ. ಷಡ್ಯಂತ್ರ ಮಾಡ್ತಾ ಇರುವಂಥದ್ದು, ಯಾರೋ ಒತ್ತಡ ಹೇರ್ತಾ ಇದ್ದಾರೆ, ಆ ಊರಿನ ಅಲ್ಲಿನ ಹೆಸರನ್ನ ಹಾಳು ಮಾಡಬೇಕು ಅನ್ನುವಂಥ ಪ್ರಯತ್ನ ಆಗ್ತಾ ಇದೆ ಅಂತ. ಸೊ ಈ ಸಂದರ್ಭದಲ್ಲಿ ಗಂಭೀರವಾದಂಥ ಆರೋಪ ಬಂದಿದೇನು, ವಿದೇಶಿ ಫಂಡಿಂಗ್ ಆಗ್ತಾ ಇದೆ, ಯಾವುದೋ ಬೇರೆ ದೇಶದಲ್ಲಿ ಕೂತ್ಕೊಂಡು ಇಲ್ಲಿ ಫಂಡಿಂಗ್ ಮಾಡ್ತಾ ಇದ್ದಾರೆ ಅನ್ನೋದೊಂದು, ಈ ಹೆಸರಿನಲ್ಲಿ ಹೋರಾಡಬೇಕು ಅಂತ ಫಂಡಿಂಗ್ ಮಾಡಲಾಗಿದೆ, ಇಲ್ಲಿನ ಹೆಸರು ಹಾಳು ಮಾಡಬೇಕು, ಸುದ್ದಿ ಹರಿದಾಡಬೇಕು ಅಂತ ಕೆಲವು ಯೂಟ್ಯೂಬರ್ಸ್ಗಳಿಗೆ ಕೂಡ ಹಣವನ್ನು ನೀಡಲಾಗಿದೆ. ಕೆಲವು ಯೂಟ್ಯೂಬರ್ಸ್ ಪೇಮೆಂಟನ್ನು ತೆಗೆದುಕೊಂಡು ಇಲ್ಲಿ ಸುದ್ದಿಯನ್ನು ಮಾಡಿದ್ದಾರೆ ಅಂತೆಲ್ಲ ವೈರಲ್ ಆಗಿರುವಂಥದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಸೇರಿದಂತೆ ಇನ್ನು ಹೋರಾಟಗಾರರು ಕೂಡ ಕೇಂದ್ರಕ್ಕೆ ಒಂದು ಪತ್ರ ಬರೆದಿದ್ರು. ಇದರಲ್ಲಿ ವಿದೇಶ ಫಂಡಿಂಗ್ ಇದೆ ಅನ್ನೋದೊಂದು ಸುದ್ದಿ ಇದೆ. ಬೇರೆ ರಾಷ್ಟ್ರದಲ್ಲಿ ಕೂತ್ಕೊಂಡು ಬೇರೆ ಧರ್ಮದವರು ಇಲ್ಲಿನ ವಿಚಾರವನ್ನ ಹಾಳು ಮಾಡಬೇಕು, ಕೆಣಕಬೇಕು ಅನ್ನುವಂಥ ಪ್ರಯತ್ನ ಮಾಡಲಾಗ್ತದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತೆ NIA ತನಿಖೆಗೆ ವಹಿಸಿ ಅಂತ, ಅದ್ರ ಜೊತೆಗೆ ಈ ಹಣದ ವಹಿವಾಟು ನಡೆದಿದೆ ಅನ್ನೋದು ಆ ಹಿನ್ನೆಲೆಯಲ್ಲಿ ED enter ಆಗಿರೋದು. ಸೊ ಈಗ ED ಏನು ಮಾಡ್ತಾ ಇದೆ ಅಂತಂದರೆ, ಮಂಗಳೂರು ಆ ಭಾಗದ ಬ್ಯಾಂಕ್ಗಳಿಗೆ ಒಂದು ಪತ್ರ ಬರೆದಿರೋದು. ಇಲ್ಲಿನ ಯೂಟ್ಯೂಬರ್ಸ್ಗಳಾಗಿರ್ಬೋದು ಅಥವಾ ಹೋರಾಟಗಾರರು ಯಾರಿದ್ದಾರೋ ಅವರುಗಳ ಬ್ಯಾಂಕ್ ಡೀಟೇಲ್ಸನ್ನು ಕೊಡಿ ಅನ್ನೋದನ್ನು ಕೇಳ್ಕೊಂಡಿರೋದು. ಅದು 5 ವರ್ಷದ ಬ್ಯಾಂಕ್ ಡೀಟೇಲ್ಸು. ಸೊ ಈ 5 ವರ್ಷದ ಬ್ಯಾಂಕ್ ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ಈ 5 ವರ್ಷದ ಬ್ಯಾಂಕ್ ಡೀಟೇಲ್ಸಲ್ಲಿ ಏನಾದರೂ ಯಾರಿಂದನಾದರೂ ಹಣ ಬಂದಿದೆ, ಸ್ವೀಕರಿಸಿದ್ದಾರೆ, ಯಾರಿಗಾದರೂ ಹಣ ಹಾಕಿದ್ದಾರೆ, ಅದು ಲಕ್ಷ ಕೋಟಿಗಟ್ಟಲೆ ಈ ಥರದಲ್ಲಿ ವ್ಯವಹಾರ ನಡೆದಿದೆ ಅಂದರೆ ಡಾಕ್ಯುಮೆಂಟ್ ಬೇಕಾಗತ್ತೆ. ಅದರಲ್ಲೂ ವಿದೇಶದಿಂದ ಏನಾದ್ರು ಟ್ರಾನ್ಸ್ಫರ್ ಆಗಿದೆ ಅಮೌಂಟ್ ಅಂತಂದರೆ ಪಕ್ಕ ಈಗೇನು ಅನುಮಾನ ಇದೋ ಅದು ಸತ್ಯ ಆದಂಗೆ ಆಗತ್ತೆ. ಹಾಗಾಗಿ ಎಲ್ಲರ ಯೂಟ್ಯೂಬು ಏನಿತ್ತು ಆ ಯೂಟ್ಯೂಬ್ ಮಾಲೀಕರು ಹಾಗೆಯೇ ಹೋರಾಟಗಾರರು ಏನಿದ್ರು ಅವ್ರು ಎಲ್ಲರ ಅಕೌಂಟ್ಸ್ಗಳನ್ನು ಚೆಕ್ ಮಾಡಲಾಗತ್ತೆ. 5 ವರ್ಷದ್ದು ಡೀಟೇಲ್ಸನ್ನು, ಟ್ರಾನ್ಸಾಕ್ಷನ್ ಹಿಸ್ಟರಿಯನ್ನು ಪಡ್ಕೊಳ್ಳಲಾಗತ್ತೆ. ಸೊ ನೋಡಬೇಕಾಗತ್ತೆ, ಆ ವಿದೇಶಿ ಫಂಡಿಂಗ್ ಅಂತ ಇರೋದಕ್ಕೂ ಒಂದು ಕ್ಲಾರಿಟಿ ಸಿಗಬೇಕಲ್ಲ, ಹೌದಾ ಆಗಿದೆಯಾ ಆಗಿಲ್ವಾ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಶುರುವಾಗತ್ತೆ.
ಇಲ್ಲೊಂದು ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ. ಇವತ್ತು SIT ಕಚೇರಿಗೆ ಪ್ರಣಬ್ ಮೋಹಂತಿ ಅವರು ಭೇಟಿ ಕೊಡೋದು. ಅಧಿಕಾರಿಗಳ ಜೊತೆಗೆ ಸಭೆಯನ್ನ ನಡೆಸಲಿದ್ದಾರೆ ಮೊಹಂತಿ ಅವರು. ಬುರುಡೆ ರಹಸ್ಯ, ಶವ ಹೂತಿಟ್ಟ ಕೇಸ್ ಬಗ್ಗೆ ಪ್ರಗತಿ ಪರಿಶೀಲನೆ ಮಾಡ್ತಾರೆ. ಕೇಸ್ ಬಗ್ಗೆ ಮೊಹಂತಿಗೆ ವಿವರಣೆಯನ್ನ ನೀಡಲಿರುವಂತಹ ಅಧಿಕಾರಿಗಳು. ಸೊ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ಪ್ರತಿಯೊಂದದ್ರ ಬಗ್ಗೆಯೂ ಕೂಡ ವಿವರಿಸ್ತಾರೆ. ಚಿನ್ನಯ್ಯನ ಹೇಳಿಕೆ ಆಧಾರದಲ್ಲಿ ಮಹಜರು ಮಾಡಿರುವಂತಹ SIT maskman Chinnaiah ಮಾಹಿತಿ ಹಿನ್ನೆಲೆ ಕೆಲವರಿಗೆ ಸಂಕಷ್ಟ ಎದುರಾಗಲಿದೆ. ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಜಯಂತ್ಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಇದ್ದಾರೆ. ಜಯಂತ್ ಮಟ್ಟಣ್ಣನವರಿಗೆ ನೋಟಿಸನ್ನು ನೀಡೋದಕ್ಕೆ SIT ಮುಂದಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಸೊ ಕೆಲವರ ಹೆಸರನ್ನ ಆತ ಚಿನ್ನಯ್ಯ ಪ್ರಸ್ತಾಪಿಸಿದ್ದಾನಂತೆ SIT ಅಧಿಕಾರಿಗಳ ಮುಂದೆ, ನಾನು ಇವ್ರ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿ ಇದ್ದೆ ಅಂತೆಲ್ಲ, ಹಾಗಾಗಿ ಇವ್ರಿಗೆ ನೋಟಿಸ್ ನೀಡಬಹುದಾದ ಸಾಧ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಪ್ರಕರಣದಲ್ಲಿ ಮೊದಲಿನಿಂದಲೂ ಇದ್ದಂಥ ಅನುಮಾನ, ಸೊ ಷಡ್ಯಂತ್ರ ಆಗ್ತಾ ಇದೆ, ಯಾರೋ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ ಅಂತ, ಹಾಗೆಯೇ ವಿದೇಶದಿಂದ ಫಂಡಿಂಗ್ ಆಗ್ತಾ ಇದೆ ಅಂತ, ಕೆಲವು ಯೂಟ್ಯೂಬರ್ಸ್ಗಳು ಬೇಕಂತ ದುಡ್ಡು ತೆಗೆದುಕೊಂಡು ನೆಗೆಟಿವ್ ಮಾಡ್ತಾ ಇದ್ದಾರೆ ಅಂತ, ಹೋರಾಟಗಾರರು ಹೋರಾಟದ ಹೆಸರಿನಲ್ಲಿ ದಂಧೆಗಿಳಿದಿದ್ದಾರೆ ಅಂತ. ಸೊ ED ಏನೆಲ್ಲ ಸ್ಟೆಪ್ಸ್ಗಳನ್ನ ಕೈಗೊಳ್ತಾ ಇದೆ, ಅಕಸ್ಮಾತ್ ಆ ಥರ ವಿದೇಶಿ ಫಂಡಿಂಗ್ ಆಗಿದ್ದೇ ಆಗಿದ್ದಲ್ಲಿ ಹೇಗೆ ತಗ್ಲಾಕೊಳ್ಬಹುದು, ಮುಂದೆ ಏನು ಸಮಸ್ಯೆಗಳು ಎದುರಿಸಬೇಕಾಗತ್ತೆ ಅಂತ?
ನೀತಿ ಹೌದು, ಯಾವಾಗ 17 ಪಾಯಿಂಟ್ಗಳಲ್ಲಿ ಬುರುಡೆಗಳು ಸಿಗೋದೇ ಹೋಗುತ್ತೋ, ಕೇವಲ ಒಂದು ಪಾಯಿಂಟ್ ಹೊರತುಪಡಿಸಿ ಬೇರೆಲ್ಲ ಜಾಗದಲ್ಲೂ ಏನೂ ಇಲ್ಲ ಅನ್ನುವಂಥದ್ದು ಸಾಬೀತಾಗುತ್ತೋ ಆ ಸಂದರ್ಭದಲ್ಲಿ ಇದೊಂದು ಷಡ್ಯಂತ್ರ, ಇದೊಂದು ಹುನ್ನಾರ, ವ್ಯವಸ್ಥಿತವಾಗಿರುವಂಥ ಸಂಘಟಿತ ಅಪರಾಧ ಅನ್ನುವಂಥ ರೀತಿಯ ಆರೋಪಗಳು ಕೇಳೋದಿಕ್ಕೆ ಶುರುವಾಯಿತು. ಆರೋಪಿ ಚಿನ್ನಯ್ಯ ಕೂಡ ಇದಕ್ಕೆ ಪೂರಕವಾಗಿ ಯೂಟರ್ನ್ ಹೊಡಿತಾನೆ. ಯಾರೋ ಹೇಳ್ಕೊಟ್ರು, ಯಾವುದೋ ಆಮಿಷಗಳಿಗೊಳಗಾಗಿ ನಾನು ಈ ಥರ ಹೇಳಿಕೆಯನ್ನ ಕೊಟ್ಟೆ, ಒಂದಿಷ್ಟು ಅಸ್ಥಿಪಂಜರವನ್ನ ತೆಗೆದುಕೊಂಡು ಬಂದು ಸಬ್ಮಿಟ್ ಮಾಡಿದೆ, ಅದು ಎಲ್ಲಿಂದ ಬಂತು, ಯಾರು ಅದನ್ನು ಉತ್ಖನನ ಮಾಡಿ ತಂದ್ರು, ಇದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ ಅನ್ನುವಂಥದ್ದನ್ನ ಹೇಳಿ ಈ ಪ್ರಕರಣ ತಲೆ ಕೆಳಗಾಗುವ ರೀತಿ ಆತ ಮಾಡಿದ್ದ. ಆ ಬಳಿಕ ವಿವಿಧ ತನಿಖಾ ಸಂಸ್ಥೆಗಳ ಮೂಲಕ ಈ ಪ್ರಕರಣದ ತನಿಖೆ ಮಾಡಬೇಕು ಅನ್ನುವಂಥ ಆಗ್ರಹ ಬಹಳ ಜೋರಾಯಿತು. ಈ ಪೈಕಿ ED ಇದಕ್ಕೆ ಎಂಟ್ರಿ ಆಗಬೇಕು, ಇಲ್ಲಿ ಈ ವ್ಯವಸ್ಥಿತ ಷಡ್ಯಂತ್ರಕ್ಕೆ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಧರ್ಮಗಳಿಂದವೂ ಕೂಡ ಫಂಡಿಂಗ್ ಆಗಿದೆ, ದೇವಸ್ಥಾನದ ಹೆಸರನ್ನ ಹಾಳು ಮಾಡಬೇಕು, ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನು ತರಬೇಕು ಅನ್ನುವ ಕಾರಣಕ್ಕೋಸ್ಕರ ಫಂಡಿಂಗ್ ಆಗ್ತಾ ಇದೆ ಅನ್ನುವಂಥ ರೀತಿಯ ಆರೋಪಗಳನ್ನ ಮಾಡಿದರು. ಸೊ ಹೀಗಾಗಿ ನಿನ್ನೆ ಈ ಪ್ರಕರಣಕ್ಕೆ ED entry ಆಗಿತ್ತು. ED ಈ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಆರಂಭ ಮಾಡಿತ್ತು. ಈಗ ಆ ತನಿಖೆಯ ಭಾಗವಾಗಿ ಅವರು ಈಗ ಈ ಬ್ಯಾಂಕ್ ಖಾತೆಗಳು, ಪ್ರಮುಖವಾಗಿ ಈ ಯೂಟ್ಯೂಬರ್ಗಳು ಏನಿದ್ದಾರೆ, ಈ ಪ್ರಕರಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಮಾಡೋದಕ್ಕೆ ಮೇನ್ ಆಗಿ ಕಾರಣವಾಗಿರೋದು ಯೂಟ್ಯೂಬರ್ಗಳು. ಈ ಹಿಂದೆ ಕೂಡ ಯೂಟ್ಯೂಬ್ಗಳಲ್ಲಿ ವಿಚಾರಕ್ಕೆ ಸಂಬಂಧ ಸಾಕಷ್ಟು ಸಂದರ್ಶನಗಳು, ಸಾಕಷ್ಟು ಮಾಹಿತಿಗಳು ಎಲ್ಲ ಪ್ರಸಾರವಾಗ್ತಾ ಇತ್ತು. ಇದಕ್ಕೆ ವಿರುದ್ಧವಾಗಿ ಈಗ ಅನೇಕ ಪ್ರಕರಣಗಳು ಕೂಡ ದಾಖಲಾಗಿದೆ. ಸಾಮಾಜಿಕ ಸ್ವಾಸ್ಥ್ಯ, ಜನರ ನಡುವೆ ಸಂಘರ್ಷವನ್ನು ಉಂಟು ಮಾಡುವಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ರೀತಿಯಲ್ಲಿ ಪ್ರಕರಣಗಳು ದಾಖಲಾದರೂ ಕೂಡ ಈ ಆರ್ಭಟ ಕಮ್ಮಿ ಆಗಿಲ್ಲ. ಇನ್ನೂ ಕೂಡ ಅದೇ ರೀತಿಯ ಅಚಲವಾದ ಒಂದು ಸ್ಟ್ಯಾಂಡ್ ಅನ್ನ ಇಟ್ಕೊಂಡು ಅವರ ಆರೋಪವನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಇಲ್ಲೆಲ್ಲೋ ಒಂದು ಕಡೆ ಫಂಡಿಂಗ್ ಆಗ್ತಾ ಇದೆ. ಫಂಡಿಂಗ್ ಆಗ್ತಾ ಇರೋ ಕಾರಣಕ್ಕೋಸ್ಕರನೇ ಯೂಟ್ಯೂಬರ್ಗಳು ಸ್ವಯಂ ಪ್ರೇರಿತವಾಗಿ ಪ್ರಕರಣವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಅತಿರಂಜಕವಾಗಿ ಅದನ್ನ ತೋರಿಸೋದಕ್ಕೆ ಮುಂದಾಗಿದ್ರು ಅನ್ನುವಂಥ ರೀತಿಯ ಒಂದು ಆರೋಪಗಳು ಇತ್ತು. ಇದಕ್ಕೆ ಪೂರಕವಾಗಿ ಈಗ ED ಕೂಡ ಈ ಪ್ರಕರಣಕ್ಕೆ ಎಂಟ್ರಿ ಆದ ಬಳಿಕ ಈ ಯೂಟ್ಯೂಬರ್ಗಳ ಮೇಲೆ ಏನ್ ಆರೋಪ ಇದೆಯೋ ಅವರ ಬ್ಯಾಂಕ್ ಖಾತೆಗಳ ಮೇಲೆ ಕಣ್ಣಿಟ್ಟಿದೆ. ಪ್ರಮುಖವಾಗಿ ವೈಯಕ್ತಿಕ ಬ್ಯಾಂಕ್ ಖಾತೆಗಳಾಗಿರ್ಬೋದು, ಅದರ ಜೊತೆಗೆ ಯೂಟ್ಯೂಬ್ನ ಒಂದು ಖಾತೆ ಏನಿರುತ್ತೋ ಅದಕ್ಕೆ ಸಂಬಂಧಪಟ್ಟಂತ ಬ್ಯಾಂಕ್ ಖಾತೆ ಏನಿರುತ್ತೋ ಅದರ ಬಗ್ಗೆ ಕೂಡ ಹೆಚ್ಚಿನ ಗಮನವನ್ನು ವಹಿಸ್ತಾ ಇದ್ದಾರೆ. ಅದರ ಮೇಲೆ ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. 5 ವರ್ಷದ ಟ್ರಾನ್ಸಾಕ್ಷನ್ ಏನ್ ಹೇಳ್ತಾ ಇದೆ, ಎಲ್ಲಿಂದ ಇವರಿಗೆ ಹಣ ಬರ್ತಾ ಇದೆ, ಇವರ ಹಣದ ಮೂಲ ಏನು, ಯಾರಾದರೂ ಫಂಡಿಂಗ್ ಮಾಡ್ತಾ ಇದ್ದಾರಾ, ಹಣವನ್ನ ಹಾಕಿ ಈ ತರ ಸುದ್ದಿಯನ್ನ ಪ್ರಸಾರ ಮಾಡಿ ಅನ್ನುವಂಥ ರೀತಿಯಲ್ಲಿ ಏನಾದರೂ ಹೇಳ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರ 5 ವರ್ಷದ ಬ್ಯಾಂಕ್ ಟ್ರಾನ್ಸಾಕ್ಷನ್ ಏನಿದೆಯೋ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಈಗಾಗಲೇ ಆ ಮಾಹಿತಿಗಳನ್ನ ನೀಡಬೇಕು ಅನ್ನುವಂಥ ರೀತಿಯಲ್ಲಿ ಆಯಾಯ ಬ್ಯಾಂಕ್ಗಳಿಗೆ ಸೂಚನೆಯನ್ನ ಕೂಡ, ಆದೇಶವನ್ನ ಕೂಡ ED ನೀಡಿರೋದು. ಹಾಗಾಗಿ ಅವರ ಟ್ರಾನ್ಸಾಕ್ಷನ್ ಆಧಾರದಲ್ಲಿ ಬಹಳ ದೊಡ್ಡ ಅಮೌಂಟ್ ಏನಾದರೂ ಇವರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರೋದು, ಅನುಮಾನಾಸ್ಪದವಾಗಿ ಟ್ರಾನ್ಸ್ಫರ್ ಆಗಿರೋದು, ವಿದೇಶಗಳಿಂದ ಏನಾದರೂ ಟ್ರಾನ್ಸ್ಫರ್ ಆಗಿರುವಂತಹ ವಿಚಾರ, ಅಥವಾ ಒಬ್ಬನೇ ವ್ಯಕ್ತಿ ದೊಡ್ಡ ಮಟ್ಟದಲ್ಲಿ ಫಂಡಿಂಗ್ ಮಾಡಿರುವಂಥದ್ದು ಏನಾದರೂ ಇದೆಯಾ ಅನ್ನುವಂಥದ್ದನ್ನು ಈಗ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಮತ್ತೆ ಅವರನ್ನು ವಿಚಾರಣೆಗೆ ಒಳಪಡಿಸುವ ಸಾಧ್ಯತೆ ಇದೆ. ಕೇವಲ ಯೂಟ್ಯೂಬರ್ಗಳು ಮಾತ್ರ ಅಲ್ಲ, ಇಲ್ಲಿ ಹೋರಾಟಗಾರರ ವಿರುದ್ಧ ಕೂಡ ಬಹಳ ಒಂದು ಗಂಭೀರವಾದ ಆರೋಪ ಇದೆ. ಇವರು ಹಣವನ್ನ ಪಡೆದುಕೊಂಡು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಈ ಬುರುಡೆ ಪ್ರಕರಣವೇ ಒಂದು ಷಡ್ಯಂತ್ರ, ಇದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಫಂಡಿಂಗ್ ಆಗಿದೆ, ವ್ಯವಸ್ಥಿತವಾಗಿ ಕಥೆಯನ್ನ ಹೆಣೆಯಲಾಗಿದೆ ಅನ್ನುವಂಥ ರೀತಿಯ ಆರೋಪಗಳೆಲ್ಲ ಇತ್ತು. ಹಾಗಾಗಿ ಇದರಲ್ಲಿ ಮುನ್ನೆಲೆಯಲ್ಲಿರುವಂತಹ ವ್ಯಕ್ತಿಗಳು ಸಾಕಷ್ಟು ಜನ ಇದ್ದಾರೆ. ಅದು ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, mahesh shetty thimarodi ಆಗಿರ್ಬೋದು, ಜಯಂತ್ ಟಿ ಆಗಿರ್ಬೋದು, ಅಮೀರ್ MD ಆಗಿರ್ಬೋದು, ಸುಜಾತಾ ಭಟ್ ಆಗಿರ್ಬೋದು, ಹೀಗೆ ಬಹಳಷ್ಟು ಜನ ಇದ್ದಾರೆ. ಸೊ ಇವರ ಬ್ಯಾಂಕ್ ಟ್ರಾನ್ಸಾಕ್ಷನ್ ಏನ್ ಹೇಳುತ್ತೆ, ಇವರಿಗೆ ಫಂಡಿಂಗ್ ಆಗಿರೋದು ನಿಜಾನ, ದೊಡ್ಡ ಪ್ರಮಾಣದಲ್ಲಿ ಅಮೌಂಟ್ಗಳು ಬಂದಿದ್ರು ಕೂಡ ಅದು ಇವರ ಆದಾಯದ ಮೂಲವಾಗಿದೆಯಾ ಅಥವಾ ಯಾರೋ ಇದನ್ನ ಫಂಡ್ ಮಾಡಿದಾರಾ, ವಿದೇಶದಿಂದ ಏನಾದರೂ ಹಣ ಬಂದಿದೆಯಾ, ನಿರಂತರವಾಗಿ ಹಣ ಪೂರೈಕೆ ಆಗೋದು ಅಂಥದ್ದು ಏನಾದರೂ ನಡೆದಿದೆಯಾ ಅನ್ನುವಂಥ ಆಧಾರದಲ್ಲೂ ಕೂಡ ಇವರ ಬ್ಯಾಂಕ್ ಖಾತೆಗಳನ್ನು ಕೂಡ ED ಪರಿಶೀಲನೆ ಮಾಡುವ ಸಾಧ್ಯತೆಗಳು ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಖಾತೆಯ ವಿವರಣ ನೀಡೋದಕ್ಕೆ ಈಗಾಗಲೇ ಬ್ಯಾಂಕಿಗೆ ಪತ್ರವನ್ನ ಕೂಡ ಬರೆದಿದ್ದಾರೆ. ಅದರ ಆಧಾರದಲ್ಲಿ ಮುಂದೆ ಇಂಥದ್ದೇನಾದರೂ ಕಂಡು ಬಂದರೆ ಪ್ರಕರಣವನ್ನು ದಾಖಲಿಸಿಕೊಂಡು ಕಾನೂನು ಕ್ರಮ ಕೈಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೇ ನೀತಿ. ಇನ್ನು ಚಿನ್ನಯ್ಯನ ಬ್ಯಾಂಕ್ ಸ್ಟೇಟ್ಮೆಂಟ್ ಅನ್ನ ಕೂಡ SIT ಜಾಲಾಡಿದ್ರು. ಅಲ್ಲಿ ಅಷ್ಟು ದೊಡ್ಡ
ಆದಿತ್ಯ, ಇನ್ನೊಂದು ಪ್ರಶ್ನೆ, ಇದಕ್ಕೆ ಸಂಬಂಧಪಟ್ಟಂತೆ ಈ ಸ್ಥಳ ಮಹಾಜರು ಆಗಿರ್ಬೋದು, ಚಿನ್ನಯ್ಯನ ವಿಚಾರಣೆ ಆಗಿರ್ಬೋದು, ಇದೆಲ್ಲದರ ಜೊತೆಗೆ ಆತ ಕೆಲವೊಂದಷ್ಟು ವಿಚಾರವನ್ನು ಹೇಳ್ಕೊಂಡಿದ್ದಾನೆ. ತಾನು ನನಗೆ ಒತ್ತಡ ಇತ್ತು, ನನಗೆ ಹಾಗೆ ಹೇಳು ಹೀಗೆ ಹೇಳು ಅಂತ ಹೇಳಿಸಿದ್ರು, ವಿಡಿಯೋ ಮಾಡಿಸಿದ್ರು, ವಿಡಿಯೋ ಡಿಲೀಟ್ ಮಾಡಿಸಿದ್ರು, ವಿಡಿಯೋದಲ್ಲಿ ಹೀಗೆ ಮಾತಾಡೋಕ್ಕೆ ಹೇಳಿದ್ರು ಅಂತ. ಸೊ ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ್ ಇವರ ಮೇಲೂ ಆರೋಪ ಬಂದಿರೋದು. ಈಗಾಗಲೇ ಜಯಂತ್ ಟಿ ನಿವಾಸವನ್ನು ಕೂಡ ಶೋಧ ಮಾಡಲಾಗಿದೆ. ಬಟ್ ಇವರಿಬ್ಬರು ವಿಚಾರಣೆಯನ್ನು ಎದುರಿಸೋಕೆ ಕಾತುರದಿಂದ ತುದಿಗಾಲಲ್ಲಿ ನಿಂತಿದ್ದೀವಿ ಅನ್ನೋ ಥರದಲ್ಲಿ ಮಾತಾಡ್ತಾ ಇದ್ದಾರೆ. ಅದರಲ್ಲೂ ಗಿರೀಶ್ ಮಟ್ಟಣ್ಣನವರು ನನಗೆ ವಿಚಾರಣೆಗೆ ಕರೆದಿದ್ರು, ಹಾಗೆ ಹೀಗೆ ಅನ್ನೋದೆಲ್ಲ ಹೇಳ್ತಾ ಇದ್ರು. ಸೊ ಇವರಿಬ್ಬರಿಗೆ ನೋಟಿಸ್ ನೀಡಬಹುದಾದ ಸಾಧ್ಯತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಸೊ ಇವತ್ತು ನೋಟಿಸ್ ನೀಡಬಹುದಾದ ಸಾಧ್ಯತೆ ಎಷ್ಟು ಮಟ್ಟಿಗೆ ಇದೆ ಅಂತ ಅವರನ್ನ ವಶಕ್ಕೆ ಪಡ್ಕೊಳ್ಳೋದು ಈ ಥರದ್ದು ಏನಾದರೂ ನಡೆಯೋ ಸಾಧ್ಯತೆಗಳಿದೆಯಾ ಆದಿತ್ಯ?
ಹೌದು ನೀತಿ, ಯಾಕಂದ್ರೆ ಈಗ ಒಂದು ಆಯಾಮ ಅಂದ್ರೆ ಒಂದು ಪಾರ್ಟ್, ಈಗ ಚಿನ್ನಯ್ಯನ ವಿಚಾರಣೆಯ ಪಾರ್ಟ್ ಈಗ ಅಂತ್ಯವಾಗುವ ಹಂತಕ್ಕೆ ತಲುಪಿದೆ. ಅಂದ್ರೆ ಇವತ್ತು ಆತನ ಕಸ್ಟಡಿ ಮುಕ್ತಾಯವಾಗುತ್ತೆ. ಆತನನ್ನ ಇವತ್ತು ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಕೋರ್ಟ್ ಮತ್ತೆ ಆತನ ಒಂದು ಗರಿಷ್ಠ 3 ದಿನಗಳ ಕಾಲ ಆತನನ್ನ ವಾಪಸ್ SID ಕಸ್ಟಡಿಗೆ ಕೊಡುವಂತ ಸಾಧ್ಯತೆಗಳು ಕೂಡ ಇದೆ. ಇದರ ನಡುವೆ ಆತ ಒಂದಿಷ್ಟು ಜನರ ಹೆಸರನ್ನ ಬಹಳ ಘಂಟಾಘೋಷವಾಗಿ ಹೇಳಿದ್ರು ಕೂಡ, ಅವರ ವಿರುದ್ಧ ಗಂಭೀರವಾದ ಆರೋಪಗಳನ್ನ ಮಾಡಿದ್ರು ಕೂಡ, ಅವ್ರು ಹೇಳಿದ್ರು ನಾನು ಮಾಡಿದೆ, ನಾನು ಪಾತ್ರಧಾರಿ, ಅವರು ಸೂತ್ರಧಾರಿಗಳು ಅಂತ ರೀತಿಯಲ್ಲಿ ಹೇಳಿದ್ರು ಕೂಡ ಯಾಕೆ ಅವರನ್ನ ಇನ್ನೂ ವಿಚಾರಣೆ ಕರೆದಿಲ್ಲ ಅನ್ನೋದೇ ಎಲ್ಲರಲ್ಲಿರುವಂಥ ಪ್ರಶ್ನೆ. ಆದರೆ SIT ಇಲ್ಲಿ ಕಾದು ನೋಡುವ ತಂತ್ರ ಮತ್ತು ಬಲವಾದ ಸಾಕ್ಷ್ಯಗಳನ್ನು ಇಟ್ಕೊಂಡು ವಿಚಾರಣೆ ಕರೆಯುವಂಥ ತಂತ್ರದ ಮೊರೆ ಹೋಗುವಂಥ ಸಾಧ್ಯತೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾಣಿಸ್ತಾ ಇದೆ. ವಿಚಾರಣೆ ಕರೆಯೋದು, ಅವರೇನೋ ಹೇಳಿಕೆಗಳನ್ನು ಕೊಡ್ತಾರೆ, ನಮ್ಮ ಹತ್ರ ವಿಡಿಯೋಗಳು ಇದೆ, ಆತನೇ ಕನ್ಫೆಸ್ ಮಾಡ್ಕೊಂಡಿದ್ದು, ಆತ ಹೇಳಿದ ಕಾರಣಕ್ಕೋಸ್ಕರ ನಾವು ಅವನ್ನ ಕರ್ಕೊಂಡು ಹೋದ್ವಿ, ವಕೀಲರ ಹತ್ರ ಕರ್ಕೊಂಡು ಹೋದ್ವಿ, ಆಶ್ರಯ ಕೊಟ್ವಿ, ಆತ ಗಂಭೀರವಾದ ಆರೋಪ ಮಾಡಿದ, ಆಣೆ ಪ್ರಮಾಣ ಮಾಡಿದ್ದ, ಜೊತೆಗೊಂದು ಬುರುಡೆಯನ್ನೇ ತಂದಿದ್ದ. ಹೀಗಿದ್ದಾಗ ನಾವು ಹೋರಾಟಗಾರರು ಆತನ ವಿಚಾರ ನಿಜಾನ ಸುಳ್ಳ ಗೊತ್ತಾಗ್ಲಿ ಅನ್ನುವಂಥ ರೀತಿಯಲ್ಲಿ ಆತನಿಗೆ ನಾವು ಸಪೋರ್ಟ್ ಮಾಡಿದ್ವಿ. ಸರ್ಕಾರವೇ ಆತನಿಗೆ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಲ್ಲಿ ಸೆಕ್ಯೂರಿಟಿಯನ್ನು ನೀಡಬೇಕಾದ್ರೆ ನಾವು ಆಶ್ರಯ ನೀಡೋದ್ರಲ್ಲಿ ಏನು ತಪ್ಪಿದೆ ಅನ್ನುವಂಥದ್ದನ್ನು ಹೇಳುವಂಥ ಸಾಧ್ಯತೆಗಳು ಇದೆ. ಬಟ್ ಇವರ ಇನ್ವಾಲ್ವ್ಮೆಂಟ್ ಇದರಲ್ಲಿ ಇದೆ ಅನ್ನೋದಕ್ಕೆ ಬಹಳ ಪ್ರಬಲವಾದ ದಾಖಲೆಗಳು ಬೇಕಾಗುತ್ತೆ. ಈಗಾಗಲೇ ಮೊಬೈಲನ್ನು ಪಡೆದು ರಿಟ್ರೀವಿಂಗ್ ಆಗ್ತಾ ಇದೆ. ಅದರ ಜೊತೆಗೆ ಇವರ ಚಲನವಲನಗಳು, ಇವರು ಮೀಟ್ ಆದಂತಹ ಜಾಗಗಳು, ಆ ಜಾಗಗಳು, ಅಲ್ಲಿದ್ದಂಥ ದಾಖಲೆಗಳು ಏನು ಹೇಳುತ್ತೆ, ಅದು CCTV ಫುಟೇಜಿಂದ ಹಿಡಿದು ಆತನ ಮೊಬೈಲ್ ಕಾಲ್ ಡೀಟೇಲ್ಸ್ ಏನು ಹೇಳುತ್ತೆ, ಇದೆಲ್ಲವೂ ಕೂಡ ಬಹಳ ಪ್ರಮುಖವಾಗುತ್ತೆ. ಹಾಗಾಗಿ ಇದರ ಸುತ್ತ SIT ಚಿತ್ತವನ್ನು ಇಟ್ಟಿದೆ ಸದ್ಯ. ಹಾಗಾಗಿ ಅದರ ತನಿಖೆಯನ್ನ ಮಾಡ್ತಾ ಇದೆ. ಇನ್ ಕೇಸ್ ಇವತ್ತು ಚಿನ್ನಯ್ಯ ಏನಾದರೂ ಜುಡಿಷಿಯಲ್ ಕಸ್ಟಡಿಗೆ ಹೋದರೆ ಮುಂದಿನ ವಿಚಾರಣೆ ಅನ್ನುವಂಥದ್ದು mahesh shetty thimarodi ಅವರದ್ದಾಗಿರ್ಬೋದು, ಗಿರೀಶ್ ಮಟ್ಟಣ್ಣನವರದ್ದಾಗಿರ್ಬೋದು, ಅಥವಾ ಜಯಂತ್ ಟಿ ಅವರದ್ದಾಗಿರ್ಬೋದು. ಅವರು ಇದರಲ್ಲಿ ಏನು ಮಾಡಿದ್ದಾರೆ, ಅವರ ಆರೋಪಗಳು ಏನು ಅನ್ನೋದಕ್ಕಿಂತ ಹೆಚ್ಚಾಗಿ ಆತನಿಗೆ ಆಶ್ರಯ ನೀಡಿದ್ದಾರೆ ಮತ್ತು ಆತನನ್ನು ಅಲ್ಲಿ ಕರ್ಕೊಂಡು ಹೋಗಿ ರಿಹರ್ಸಲ್ ಮಾಡಿಸಿದ್ದಾರೆ, ಒಂದಿಷ್ಟು ಜಾಗಗಳನ್ನ ಗುರುತು ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ನಿರಂತರವಾಗಿ ಆತನಿಗೆ ಟ್ರೈನಿಂಗ್ ನೀಡಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ, ಇದೆಲ್ಲವೂ ಕೂಡ ಇದೆ. ಹಾಗಾಗಿ ಇವರನ್ನ ವಿಚಾರಣೆ ಕರೆದೇ ಕರೀತಾರೆ. ಆದ್ರೆ ಸ್ಟಿಲ್ ಯಾಕೆ ಇನ್ನೂ ಕರೆದಿಲ್ಲ ಅನ್ನೋದೇ ಪ್ರಶ್ನೆ. ಬಟ್ SIT ಏನೋ ತುಂಬಾ ದೊಡ್ಡದಾಗಿ ಪ್ಲಾನ್ ಮಾಡಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಏನಾದರೂ ಸಂಘಟಿತ ಅಪರಾಧವನ್ನ ಮುಂದಿಟ್ಟು ಅವರ ವಿರುದ್ಧ ಪ್ರಬಲವಾದ ಕಾಯ್ದೆಗಳನ್ನ ಹಾಕುವ ಸಾಧ್ಯತೆಗಳು ಇದೆಯಾ, ಇದನ್ನ ಕೂಡ ಅಲ್ಲಗಳೆಯುವಂತಿಲ್ಲ. ಕೋಕಾ ಕಾಯ್ದೆಯನ್ನ ಏನಾದರೂ ಹಾಕ್ತಾರಾ ಅನ್ನುವಂಥ ನಿರೀಕ್ಷೆಗಳು ಕೂಡ ಇದೆ. ಈ ಕಾಯ್ದೆಯನ್ನ ಹಾಕಿ ಆ ಬಳಿಕ ಇವರನ್ನ ಬಂಧಿಸುವಂತ ಪ್ರಕ್ರಿಯೆಗಳೇನಾದರೂ, ವಶಕ್ಕೆ ಪಡೆಯುವಂಥ ಪ್ರಕ್ರಿಯೆಗಳು ಏನಾದರೂ ನಡೆಯುತ್ತಾ ಅನ್ನುವಂಥದ್ದು ಕೂಡ ಇದೆ. ಯಾಕಂದ್ರೆ ಈಗ ಸದ್ಯ ಚಿನ್ನಯ್ಯನೇ ಒಂದಿಷ್ಟು ಯೂಟ್ಯೂಬ್ ಸಂದರ್ಶನಗಳಲ್ಲಿ ಹೇಳಿರುವಂಥ ವಿಡಿಯೋಗಳನ್ನ ನಾವು ಗಮನಿಸಬಹುದು. ಆತ ಹೇಳ್ತಾನೆ, ನಾನೇ ಸ್ವಯಂ ಪ್ರೇರಿತವಾಗಿ ಬಂದು ಒಪ್ಕೊಂಡಿದ್ದೀನಿ, ನಾನು ಈ ಥರ ಶವಗಳನ್ನು ಹೂತು ಹಾಕಿದ್ದೀನಿ, ಒಂದಿಷ್ಟು ಪ್ರಕರಣಗಳಿಗೆ ನನ್ನ ಲಿಂಕ್ ಇದೆ, ಹಾಗೆ ಹೀಗೆ ಅಂತ ಸಾಕಷ್ಟು ವಿಚಾರಗಳನ್ನು ಆತ ಹೇಳಿದ್ದಾನೆ. ನ್ಯಾಯಾಲಯದಲ್ಲೂ ಕೂಡ ಎರಡೆರಡು ಬಾರಿ 164 ಸ್ಟೇಟ್ಮೆಂಟ್ ಅನ್ನ ಕೂಡ ಆತ ನೀಡಿದ್ದಾನೆ. ಎರಡನೇ ಬಾರಿ ಕೂಡ ನಾನು ಶವ ಹೂತಿದ್ದು ಅನ್ನುವಂಥದ್ದನ್ನು ಆತ ಬಹಳ ಘಂಟಾಘೋಷವಾಗಿ ಅಲ್ಲೂ ಹೇಳಿದ್ದಾನೆ. ಹಾಗಾಗಿ SIT ಈಗ ಒಂದು ಕಡೆಯಿಂದ ಈತನ ನಕಲಿ ಬುರುಡೆ ಮತ್ತು ಆರೋಪಿ ಚಿನ್ನಯ್ಯನ ವಿಚಾರಣೆಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಈ ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಏನಾಗಿದೆ, ಅಲ್ಲಿ ಏನಾದರೂ ಲೋಪದೋಷಗಳಾಗಿರೋದು ನಿಜಾನ, ಆ ಶವ ವಿಲೇವಾರಿಯಲ್ಲಿ ಅಕ್ರಮವಾಗಿರೋದು ನಿಜ ಅನ್ನುವಂಥದ್ದನ್ನ ಕೂಡ ಈಗ ತನಿಖೆ ಮಾಡ್ತಾ ಇರೋದು. ಹಾಗಾಗಿ ಈ mahesh shetty thimarodi, ಗಿರೀಶ್ ಮಟ್ಟಣ್ಣನವರ, ಜಯಂತ್ ಟಿ ಅವರನ್ನ ಯಾವಾಗ ವಿಚಾರಣೆಗೆ ಕರಿಬೇಕು ಅನ್ನೋದನ್ನ ಪ್ರಣವ್ ಮೋಹಂತಿ ಅವರು ಡಿಸೈಡ್ ಮಾಡ್ತಾರೆ. ಈ ಕಾರಣಕ್ಕೋಸ್ಕರ ಇವತ್ತು ಪ್ರಣವ್ ಮೋಹಂತಿ ಅವರ ಆಗಮನವಾಗ್ತಾ ಇದೆ. ನಿರಂತರವಾಗಿ ನಡೆದಂತ ತನಿಖೆ, ಮಹಜರು ಪ್ರಕ್ರಿಯೆ, ಸಿಕ್ಕಂತಹ ಸಾಕ್ಷ್ಯಗಳು, ಆತನ ಹೇಳಿಕೆಗಳ ಆಧಾರದ ಒಂದು ವರದಿಯನ್ನ ಇವತ್ತು ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ಪ್ರಣವ್ ಮೋಹಂತಿ ಅವರಿಗೆ ನೀಡಲಿಕ್ಕಿದ್ದಾರೆ. ಮುಂದಿನ ದೊಡ್ಡ ನಿರ್ಧಾರವನ್ನ ಪ್ರಣವ್ ಮೋಹಂತಿ ಅವರೇ ತೆಗೆದುಕೊಳ್ಳಲಿಕ್ಕಿದ್ದಾರೆ. ಅದು ಈ ಪ್ರಕರಣದ ಇನ್ನೊಂದು ತಿರುವು, ಮಹತ್ತರ ಘಟ್ಟ ಅಂತ ಹೇಳ್ಬೋದು. ಈ ಪ್ರಕರಣ ಡೇ ಒನ್ನಿಂದ ಇಲ್ಲಿವರೆಗೂ ಕೂಡ ಅನೇಕ ದಿನಗಳು ಕಳೆದರೂ ಕೂಡ ಸಾಕಷ್ಟು ಟ್ವಿಸ್ಟ್ಗಳ ಇಲ್ಲ ಇದರಲ್ಲಿ ಇದ್ರೂ ಕೂಡ ಆ ರೋಚಕತೆ ಅನ್ನುವಂಥದ್ದು ಇನ್ನೂ ಕಮ್ಮಿ ಆಗಿಲ್ಲ. ಹಾಗಾಗಿ ಇವತ್ತು ಪ್ರಣವ್ ಮೋಹಂತಿ ಅವರ ಆಗಮನ ಆಗ್ತಾ ಇದೆ. ಪ್ರತಿ ಬಾರಿಯ ಅವರ ಆಗಮನ ಒಂದು ದೊಡ್ಡ ಬೆಳವಣಿಗೆಗೆ ಸಾಕ್ಷಿಯಾಗಿತ್ತು. ಚಿನ್ನಯ್ಯನ ಬಂಧನದಿಂದ ಹಿಡಿದು ಮಹಜರು ಪ್ರಕ್ರಿಯೆ ಆಗಿರ್ಬೋದು, ಎಲ್ಲ ರೀತಿಯ ಬೆಳವಣಿಗೆಗೆ. ಹಾಗಾಗಿ ಇವತ್ತು ಕೂಡ ಪ್ರಣವ್ ಮೋಹಂತಿ ಅವರು ಬೆಳ್ತಂಗಡಿ SIT ಕಚೇರಿಗೆ ಆಗಮಿಸ್ತಾ ಇದ್ದಾರೆ. ಸೊ ಇವತ್ತು ಈತನನ್ನ ಒಂದು ಕಡೆಯಿಂದ ನ್ಯಾಯಾಲಯಕ್ಕೆ ಒಪ್ಪಿಸಬೇಕಾಗಿದೆ. ಮುಂದಿನ ತನಿಖೆ ಹಾದಿ SIT ಯಾವ ತರ ಇರುತ್ತೆ, ಯಾರನ್ನ ವಶಕ್ಕೆ ಪಡಿಬೇಕು, ಯಾರನ್ನ ವಿಚಾರಣೆಗೆ ಕರಿಬೇಕು ಅನ್ನೋದ ನಿರ್ಧಾರವನ್ನ ಇವತ್ತೇ ಪ್ರಣವ್ ಮೋಹಂತಿ ಅವರ ಅಧಿಕಾರಿಗಳಿಗೆ ನೀಡ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನೀತಿ.
Fine, thank you Aditya.